ಪ್ರಿಯ ಸ್ನೇಹಿತರೆ, ನಮ್ಮ ನೆಲ ನಮ್ಮ ಹೆಮ್ಮೆ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಜೋಗದ್ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ಸಪ್ತಗಿರಿ ಸರಣಿಗಳ ಮಧ್ಯಭಾಗದಲ್ಲಿ ನೆಲೆಗೊಂಡಿರುವಂತಹ ಕುಮ್ಮಟದುರ್ಗದ ಸಂಸ್ಥಾನದ ಕುರಿತು ಸಮಗ್ರ ಚಿತ್ರಣವನ್ನ ತಮ್ಮ ಮುಂದೆ ತೆರಳುತ್ತೇವೆ ಸ್ನೇಹಿತರೆ. ಸ್ನೇಹಿತರೆ, ಕುಮ್ಮಟದುರ್ಗದ ಸಂಸ್ಥಾನವನ್ನ ವಿಜಯನಗರ ಸಾಮ್ರಾಜ್ಯದ ತೊಟ್ಟಿಲು ಅಂತಲೂ, ದಕ್ಷಿಣ ಭಾರತದ ತಡೆಗೋಡೆ ಅಂತಲೂ, ಅಷ್ಟೇ ಅಲ್ಲ ವೀರ ಸೇನಾನಿಗಳ ನೆಲೆಬೀಡು ಅಂತಲೂ ಕರೆಯಲಾಗುತ್ತೆ. ಸ್ನೇಹಿತರೆ, ಕೇವಲ 27 ಪ್ರಾಯದ ವೀರ ಸೇನಾನಿ GANDUGALI KUMAR RAMA Delhi ಸುಲ್ತಾನರ ಎಡೆಮುರಿ ಕಟ್ಟಿದ ಶಕ್ತಿಭೂಮಿ ಈ ಕುಮ್ಮಟದುರ್ಗ. ಹಾಗಾಗಿ ಇದರ ಇತಿಹಾಸವನ್ನ ತಿಳಿಯುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿರುತ್ತೆ ಸ್ನೇಹಿತರೆ.
ಪ್ರೇಮ ಪನಿ ಸಾ ನಿ ಪನಿ ಪ ಪ್ರೇಮ ಪನಿ ಸಾ ನಿ ಪನಿ ಪ.
ಬಯಲಿಗೊಂದು ಸೌಂದರ್ಯ, ಬಂಡೆಗೊಂದು ಗಾಂಭೀರ್ಯ, ದಟ್ಟ ಅಡವಿಗೊಂದು ನಿಗೂಢ ಚೆಲುವು, ಮನಬಿಚ್ಚಿ ಆಡುವಂತಿರುವ ಬಯಲು, ಹಸಿರು ಸೀರೆಯನ್ನು ತೊಟ್ಟು ಕಂಗೊಳಿಸುವ ಭುವಿಯನ್ನ ಕಂಡರೆ ಅದೇನೋ ಕಣ್ಣಿಗೆ ಹಬ್ಬ. ಕಣ್ಣು ಆಯಿಸಿದತ್ತ ಬಂಡೆಗಳೆಂಬ ಮೃದಂಗ ಎದುರುಗೊಳ್ಳುವ ಊರು ಗಂಗಾವತಿ. ಈ ಊರಿನಿಂದ ಕೆಲವೇ ಕೆಲವು ಕಿಲೋಮೀಟರ್ ಅಂತರದಲ್ಲಿ ಕಂಡುಬರುವ ಸ್ಥಳವೇ ಕುಮ್ಮಟದುರ್ಗ. ಕುಮ್ಮಟದುರ್ಗವು ಶೌರ್ಯಕ್ಕೂ ನ್ಯಾಯ ನೀತಿಗೂ ಹೆಸರುವಾಸಿ. ಇದು ಪರನಾರಿ ಸಹೋದರನೆಂಬ ಪರಾಕ್ರಮಿಯ ಜನ್ಮಭೂಮಿಯೂ ಹೌದು. ದೆಹಲಿ ಸುಲ್ತಾನರ ಮೃಗಗಳನ್ನು 27ರ ಪ್ರಾಯದ ಹುಲಿಯೊಂದು ಬೇಟೆಯಾಡಿದ ಯುದ್ಧಭೂಮಿಯೂ ಹೌದು.
ಗೇರಿಲ್ಲಾ ಯುದ್ಧ ತಂತ್ರವನ್ನು ಮೊದಲ ಬಾರಿಗೆ ಕರ್ನಾಟಕಕ್ಕೆ ಪರಿಚಯಿಸಿದ ಕೀರ್ತಿಯು ಈ ಕುಮ್ಮಟದುರ್ಗದ ಸಂಸ್ಥಾನಕ್ಕೆ ಸಲ್ಲುತ್ತದೆ. ಸಪ್ತಗಿರಿಗಳ ಸರಣಿಯಲ್ಲಿ ನೆಲೆಗೊಂಡಿರುವ ಈ ಸಂಸ್ಥಾನವು ಗೇರಿಲ್ಲಾ ಯುದ್ಧ ತಂತ್ರದಿಂದ ಶತ್ರುಗಳನ್ನು ಹಸಿದ ಹುಲಿಯಂತೆ ಬೇಟೆಯಾಡುತ್ತಿತ್ತು. ಇಂತಹ ಶಕ್ತಿ ಭೂಮಿಯಲ್ಲಿ ಅಳೆದು ಉಳಿದ ಅವಶೇಷಗಳನ್ನು ಇಂದು ಅನಾವರಣಗೊಳಿಸಲಾಗುತ್ತದೆ. ಭದ್ರವಾದ ಕೋಟೆ ಇಲ್ಲದ ರಾಜ್ಯವನ್ನು ಬಿರುಗಾಳಿಗೆ ಸಿಕ್ಕಿದ ಮೋಡಕ್ಕೆ ಸಮಾನವೆಂದು ಭಾವಿಸಲಾಗಿತ್ತು. ಕೋಟೆ ಇಲ್ಲದ ರಾಜನನ್ನು ವಿಷರಹಿತವಾದ ಹಾವಿನಂತೆ, ಮದರಹಿತವಾದ ಆನೆಯಂತೆ ಸುಲಭವಾಗಿ ಸ್ವಾಧೀನಪಡಿಸಿಕೊಳ್ಳಬಹುದು. ಶತ್ರುಪಡೆಯು ಸುಲಭವಾಗಿ ಹತ್ತಿರ ಬರದಂತೆ ಕೋಟೆಗಳನ್ನು ಕಡಿದಾದ ಬೆಟ್ಟದ ಮೇಲೆ, ಕಾಡಿನ ಮಧ್ಯದಲ್ಲಿ, ನದಿಯ ದಂಡೆಯ ಮೇಲೆ ಕಟ್ಟಲಾಗುತ್ತಿತ್ತು. ಕುಮ್ಮಟದುರ್ಗದ ಸಂಸ್ಥಾನವು ಕಡಿದಾದ ಬೆಟ್ಟದ ಕೆಳಗಿರುವ ಬಯಲಿನಲ್ಲಿ ಕುದುರೆ ಕಲ್ಲಿನ ಸಾಲಿನ ತಂತ್ರವನ್ನು ಬಳಸಿದ ರಾಜ್ಯದ ಏಕೈಕ ಸಂಸ್ಥಾನವಾಗಿದೆ. ಈ ತಂತ್ರದಿಂದ ಏಕಕಾಲಕ್ಕೆ ಬರುವ ಅಶ್ವದಳ ಮತ್ತು ಗಜದಳವನ್ನು ನಿಯಂತ್ರಿಸಿ ಸಾಲು ಸಾಲಾಗಿ ಬರುವಂತೆ ಮಾಡಿ ಶತ್ರುಗಳ ರುಂಡವನ್ನು ಚಂಡಾಡಲಾಗುತ್ತಿತ್ತು. ಈ ಮೂಲಕ ರಕ್ತದ ಹೊಳೆಯನ್ನೇ ಹರಿಸಲಾಗುತ್ತಿತ್ತು. ಇದರಿಂದಾಗಿ ಶತ್ರುಗಳ ಸಾಮರ್ಥ್ಯ ಕುಗ್ಗುತ್ತಿತ್ತು. ಪ್ರಕೃತಿ ಪೋಷಿತ ರಕ್ಷಣಾ ವ್ಯವಸ್ಥೆಯನ್ನು ಹೊಂದಿರುವ ಕುಮ್ಮಟದುರ್ಗವು ಅಭೇದ್ಯವಾದ ಗಿರಿದುರ್ಗವಾಗಿದೆ. ಹಾಗಾಗಿ ಹೊಯ್ಸಳ, ಕಾಕತೀಯ ಮತ್ತು ಶ್ರವಣ ರಾಜ್ಯಗಳ ನಡುವೆ ಇದ್ದ ಕುಮ್ಮಟದುರ್ಗವನ್ನು ಇತಿಹಾಸಕಾರರು ತಡೆರಾಜ್ಯ ಎಂದು ಕರೆದಿದ್ದಾರೆ. ಕುಮಾರರಾಮನ ಶಿಲ್ಪಗಳು ಹೆಚ್ಚಾಗಿ ಅರೆಮಲೆನಾಡು ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಆದರೆ ಕೆಲ ಶಿಲ್ಪಗಳು ಕುಮ್ಮಟದುರ್ಗದ ಸಂಸ್ಥಾನದಲ್ಲೂ ಕಂಡುಬಂದಿವೆ. ಅವುಗಳಲ್ಲಿ ಪ್ರಮುಖವಾದದ್ದು ಕಪ್ಪು ಶಿಲೆಯಾದ ಹೋಲಿಕೆ ರಾಮನದ್ದು. ಇದನ್ನು ಕಾಗೆ ರಾಮ ಎಂತಲೂ ಸಹ ಕರೆಯಲಾಗುತ್ತದೆ. ಈ ಶಿಲೆಯಲ್ಲಿ ಕುಮಾರರಾಮನು ಬೊಲ್ಲ ಎಂಬ ಕುದುರೆಯ ಮೇಲೆ ಕುಳಿತಿರುವ ಸನ್ನಿವೇಶ ಕಂಡುಬರುತ್ತದೆ. ಕುಮಾರರಾಮನ ಶಿಲ್ಪದ ಗಜ ಅಡಿ ದೂರದಲ್ಲಿಯೇ ಒಂದು ಸ್ಮಾರಕ ಕಂಡುಬರುತ್ತದೆ. ಇದನ್ನು ತೋರಣ ಸ್ತಂಭವೆಂದು ಕರೆಯಲಾಗುತ್ತದೆ. ಸ್ಥಳೀಯರು ಇದನ್ನೇ ಉಯ್ಯಾಲೆ ಸ್ತಂಭವೆಂತಲೂ ಉಯ್ಯಾಲೆ ಮಂಟಪವೆಂತಲೂ ಕರೆಯುತ್ತಾರೆ.
ಸಮುದ್ರ ಮಟ್ಟದಿಂದ ಸುಮಾರು 696 ಮೀಟರ್ ಎತ್ತರವಿರುವ ಕುಮಾರರಾಮನ ಗುಡ್ಡ ಅಥವಾ ರಾಮಸ್ವಾಮಿ ಗುಡ್ಡವು ಕುಮ್ಮಟದುರ್ಗದ ಹೃದಯ ಭಾಗ.
ರೆ ಮ ಪ ನಿ ಸಾ ನಿ ಪ ನಿ ಪ.
ಕುಮ್ಮಟದುರ್ಗದ ಗುಡ್ಡದಲ್ಲಿ ಸುಸ್ಥಿತಿಯಲ್ಲಿರುವ ದೇವಾಲಯವೆಂದರೆ ರಾಮಸ್ವಾಮಿ ದೇವಾಲಯ. ಪಶ್ಚಿಮಾಭಿಮುಖವಾಗಿರುವ ಇದು ಗರ್ಭಗೃಹ ಮತ್ತು ಸಭಾಮಂಟಪವನ್ನು ಒಳಗೊಂಡಿದೆ. ಸಭಾಮಂಟಪಕ್ಕೆ ಮೂರು ದ್ವಾರಗಳನ್ನು ನಿರ್ಮಿಸಲಾಗಿದೆ. ಅವುಗಳಲ್ಲಿ ಪ್ರಮುಖವಾದದ್ದು ರತ್ನಾಜಿ ದ್ವಾರ, ಎಡಬದಿಯಲ್ಲಿರುವುದು ಉಲಿಗಿ ದ್ವಾರ, ಬಲಬದಿಯಲ್ಲಿ ಕಂಡುಬರುವುದು ದೆಹಲಿ ದ್ವಾರ. ಹೀಗೆ ಒಟ್ಟಾರೆ ಮೂರು ದ್ವಾರಗಳು ಕಂಡುಬರುತ್ತದೆ. ರತ್ನಾಜಿ ದ್ವಾರದ ಆದಿಯಲ್ಲಿ ಒಂದು ಮಹಿಳೆಯ ಉಬ್ಬುಶಿಲ್ಪವನ್ನು ಕೆತ್ತಲಾಗಿದೆ. ಇದನ್ನು ಕೆಲವರು ಮಾತಂಗಿಯ ಉಬ್ಬುಶಿಲ್ಪವೆಂದು, ಮತ್ತೆ ಕೆಲವರು ರತ್ನಾಜಿಯ ಉಬ್ಬುಶಿಲ್ಪವೆಂದು ವಾದಿಸುವುದುಂಟು.
ಪ ನಿ ಪ ರೆ ಮ ಪ ನಿ ಸಾ ನಿ ಪ ನಿ ಪ.
ಕುಮಾರರಾಮನ ಶಿರಭಾಗವೆಂದು ಭಕ್ತಾದಿಗಳಿಂದ ಪೂಜಿಸಲ್ಪಡುವ ವೃತ್ತಾಕಾರದ ಶಿಲೆಯು ಗರ್ಭಗೃಹದಲ್ಲಿ ಕಂಡುಬರುತ್ತದೆ. ಶತ್ರುಗಳ ಮೇಲೆ ಮಿಂಚಿನಂತೆ ದಾಳಿ ಮಾಡಲು ಸಹಕಾರಿಯಾಗುವ ಹರಿತವಾದ ಆಯುಧಗಳನ್ನು ಕೋಟೆಯ ಆವರಣದಲ್ಲಿಯೇ ಸಂಗ್ರಹಿಸಲು ಶಿಲಾಕೊಠಡಿಯನ್ನು ನಿರ್ಮಿಸಲಾಗಿತ್ತು.
ರೆ ಮ ಪ ನಿ ಸಾ.
ಕುಮ್ಮಟದುರ್ಗದ ಕೋಟೆಯ ಒಳಗೆ ಕಂಡುಬರುವ ಸ್ಮಾರಕವೇ ಜೈನ ಬಸದಿ. ಈ ಜಿನಾಲಯವು ಒಂದರ ಮೊಗ್ಗಲು ಒಂದರಂತೆ ಮೂರು ಗರ್ಭಗೃಹಗಳು ಮತ್ತು ಸಭಾಮಂಟಪವನ್ನು ಒಳಗೊಂಡಿದೆ. ಗರ್ಭಗೃಹಗಳ ಪ್ರವೇಶ ದ್ವಾರದ ಲಾಲಾಟಿಕೆಯಲ್ಲಿ ತೀರ್ಥಂಕರರ ಉಬ್ಬು ಚಿತ್ರಗಳನ್ನು ಕೆತ್ತಲಾಗಿದೆ. ಮಧ್ಯದ ಗರ್ಭಗೃಹದಲ್ಲಿ ತೀರ್ಥಂಕರರ ವಿಗ್ರಹವು ಕಂಡುಬರುತ್ತದೆ.
ಈ ಗರ್ಭಗೃಹದೊಳಗಿದ್ದ ಮತ್ತೊಂದು ಶಿಲ್ಪವು ಪಾರ್ಶ್ವನಾಥನದ್ದು. ಈ ಶಿಲ್ಪವು ಪ್ರಸ್ತುತ ವಿಕ್ಟೋರಿಯಾ ಅಂಡ್ ಆಲ್ಬರ್ಟ್ ಮ್ಯೂಸಿಯಂನಲ್ಲಿ ಕಂಡುಬರುತ್ತದೆ. ಈ ಶಿಲ್ಪದ ಕೆಳಗೆ ಕನ್ನಡದ ಶಾಸನವೊಂದು ಕಂಡುಬಂದಿದೆ. ಆ ಶಾಸನದ ಉಲ್ಲೇಖದಂತೆ ಮುಮ್ಮಡಿ ಸಿಂಗನು ಜೈನ ಧರ್ಮವನ್ನು ಕೆಡಿಸಿದನೆಂದು ತಿಳಿದುಬರುತ್ತದೆ. ಕೋಟೆಯ ಒಳಗಿರುವ ಅರಮನೆಯಂಥ ರಚನೆಯು 4 ಬುರ್ಜುಗಳನ್ನು ಮತ್ತು ಅಧಿಷ್ಠಾನವನ್ನು ಒಳಗೊಂಡಿದೆ. ಈ ರಚನೆಯು ಬಹುತೇಕ ಅವಸಾನ ಸ್ಥಿತಿಯನ್ನು ತಲುಪಿದೆ. ಹಂಪಯ್ಯನ ಬೆಟ್ಟದಲ್ಲಿ ಕಂಡುಬರುವ ದೇಗುಲವನ್ನು ಮಲ್ಲಿಕಾರ್ಜುನ ಎಂದು ಗುರುತಿಸಲಾಗಿದೆ. ಈ ದೇಗುಲದ ಬದಿಯಲ್ಲಿ ಕಂಡುಬರುವ ನೈಸರ್ಗಿಕ ಕೊಳವೊಂದು ದೇಗುಲದ ಸೌಂದರ್ಯವನ್ನು ಹೆಚ್ಚಿಸಿದೆ. ಈ ದೇಗುಲವು ಗರ್ಭಗೃಹ, ಅಂತರಾಳ ಮತ್ತು ಸಭಾಮಂಟಪಗಳನ್ನು ಒಳಗೊಂಡಿದೆ. ಗರ್ಭಗೃಹದ ಪ್ರವೇಶದ್ವಾರವು ಸಾದಾ ಕೆತ್ತನೆಯಿಂದ ಕೂಡಿದ್ದು ಒಳಗೆ ಶಿವಲಿಂಗವಿದೆ. ಗರ್ಭಗೃಹದ ಮೇಲೆ ಕದಂಬ ನಾಗರ ಶೈಲಿಯ ಶಿಖರವು ಕಂಡುಬರುತ್ತದೆ. ಕಂಪಿಲರಾಯನ ಕಾಲದಲ್ಲಿ ಅನೇಕ ದೇಗುಲಗಳು ಜನ್ಮ ತಾಳಿದವು. ಪ್ರಾಯಶಃ ಈ ದೇಗುಲವು ಕೂಡ ಆತನದ್ದೇ ರಚನೆ ಎಂದು ತೋರುತ್ತದೆ. ಈ ಸಂಚಿಕೆಯು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಆಪ್ತರಿಗೂ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ.